ಅದೇ ರೀತಿ ಈ ಒಂದು ಮ್ಯಾಚಿನಲ್ಲಿ ಟರ್ನಿಂಗ್ ಪಾಯಿಂಟ್ ತಂದು ಕೊಟ್ಟು ಕ್ಯಾಚ್ ಕೊಟ್ಟಂತ ನಮ್ಮ ಸೂರ್ಯಕುಮಾರ್, ಸೂರ್ಯ ನಮ್ಮ ಅಳಿಯ, ನಮ್ಮ ರಾಜ್ಯದ ಅಳಿಯ ಅವರು ಅವರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಬೇಕು.
ಮಾನ್ಯ ಸೂರ್ಯಕುಮಾರ್ ಯಾದವ್ ನಿಮ್ಮದೇ ತಿಳ್ಕೊಂಡಿದ್ದೀರ.
ನಾವು ರಾಹುಲ್ ದ್ರಾವಿಡ್ ಅವ್ರಿಗೆ ಅಭಿನಂದಿಸೋದ್ರ ಮತ್ತೆ ಅವ್ರಿಗೆ ಸೂಕ್ತವಾದ ಸನ್ಮಾನ ರಾಜ್ಯ ಸರ್ಕಾರ ಮಾಡ್ಲಿ ಅಂತ ಹೇಳಿ ನಾನು ಸಭೆಯಲ್ಲಿ ಒತ್ತಾಯ ಮಾಡಿ.
Indian cricket team world T20 cup ಅನ್ನ ಗೆದ್ದಿರೋದಕ್ಕೆ ನಮ್ಮ ವಿಧಾನ ಪರಿಷತ್ತಿಂದ ಇಡೀ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಿಗೆ ಅಭಿನಂದನೆಯನ್ನ ಹೇಳ್ಬೇಕು ಅಂತ ನಾ ಕೇಳ್ಕೊತೀನಿ. ಮತ್ತೆ 2024ರಲ್ಲಿ ತುಂಬಾ ಕಷ್ಟಪಟ್ಟು ನಮ್ಮ ಭಾರತ ದೇಶದ ಎಲ್ಲ ಕ್ರಿಕೆಟ್ ಪಟುಗಳು 2024ರ T20 cup ಗೆದ್ದಿದ್ದಕ್ಕೆ ಇಡೀ ಇಂಡಿಯನ್ ಕ್ರಿಕೆಟ್ ಟೀಮಿಗೆ ಅಭಿನಂದನೆಗಳನ್ನ ವಿಧಾನ ಪರಿಷತ್ತಿನ ಮೂಲಕ. ಬಹಳ ವಿಶೇಷವಾಗಿ ಮಾನ್ಯ ಸಭಾಪತಿಯವರೇ, ನಮ್ಮ ರಾಜ್ಯದ ರಾಹುಲ್ ದ್ರಾವಿಡ್ ಅವರನ್ನ ನೆನೆಸ್ಕೊಳ್ಳೇಬೇಕು. ಅವರು ಮಿಸ್ಟರ್ ಡಿಪೆಂಡಬಲ್, the wall. ಅವರು ಕೋಚ್ ಆಗಿ ಅವರ ತಾಳ್ಮೆ, ಅವರ ಸಹನೆ ಮತ್ತೆ ಅವರ ಸ್ಫೂರ್ತಿ ಇಡೀ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಇವತ್ತು T20 ಗೆಲ್ಲೋದ್ರೊಳಗೆ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಗೆ ಉತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ವಿಧಾನ ಪರಿಷತ್ತಿನ ಎಲ್ಲಾ ಸದಸ್ಯರ ಪರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಬಹಳ ಸಂತೋಷದಿಂದ ಹೇಳಕ್ ಇಚ್ಛೆ ಪಡ್ತೀನಿ. ರಾಹುಲ್ ದ್ರಾವಿಡ್ ಅವರು ನನ್ನ ಟೀಮಿಗೆ ಆಡ್ತಾ ಇದ್ರು. ನಾನು ಬ್ಯಾಂಗ್ಳೂರ್ ಯೂನಿವರ್ಸಿಟಿ BUCCಗೆ ಆಡ್ತಾ ಇರ್ಬೇಕಾದ್ರೆ ಅವರು ಮೊಟ್ಟ ಮೊದಲನೇದಾಗಿ ಪ್ರತಿನಿಧಿಸಿ ನಮ್ಮ ಕ್ಲಬ್ಗೆ, ಫಸ್ಟ್ ಡಿವಿಷನ್ ಕ್ಲಬ್ಗೆ ಆಡಿ ಪ್ರತಿನಿಧಿಸಿದ್ರು ಸರ್. ಅವ್ರಿಗೆ ಮೊಟ್ಟ ಮೊದಲನೇದಾಗಿ ರಣಜಿ ಟ್ರೋಫಿ ಬೇರೆ ಆಡೋಕ್ಕಿಂತ ಮೊದಲು ನಾವು ಎಲ್ಲ ಕರ್ನಾಟಕದ ಪ್ಲೇಯರ್ಸ್ ಯುವಕರನ್ನ ಕರ್ಕೊಂಡೋಗಿ ಲಂಡನ್ ಅಲ್ಲಿ, UK ಅಲ್ಲಿ ಅವರು ವೆಂಕಟೇಶ್ ಪ್ರಸಾದ್, ಸುಜಿತ್ ಸೋಮಸುಂದರ್ ಅವರೆಲ್ಲ ಯಂಗ್ಸ್ಟರ್ಸ್ನ ಕರ್ಕೊಂಡೋಗಿ ವಿದೇಶಕ್ಕೆ ಆಟ ಆಡೋದಕ್ಕೆ. ಅವಾಗ ಅವ್ರು ಆಫ್ ಸ್ಪಿನ್ ಬೌಲಿಂಗ್ ಮಾಡ್ತಾ ಇದ್ರು, ವಿಕೆಟ್ ಕೀಪಿಂಗ್ ಮಾಡ್ತಾ ಇದ್ರು, ಬ್ಯಾಟಿಂಗ್ ಜಾಸ್ತಿ ಆಡ್ತಾ ಇರ್ಲಿಲ್ಲ. ಆದರೆ ತದನಂತರ ಅವರು ಅಂಡರ್ 19 ಆಡಿ, ಅಂಡರ್ 22 ಆಡಿ, ನಮ್ಮ ಕ್ಲಬ್ಬಿಗೆ ಆಡಿ, ರಣಜಿ ಟ್ರೋಫಿಯಲ್ಲಿ ಆಡಿ ಅವರು ಹೆಸರು ಗಳಿಸ್ತಾ ತಮ್ಮದೇ ಬ್ಯಾಟಿಂಗಿನ ಶೈಲಿಯಲ್ಲಿ ಅವರು ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಮತ್ತು ವಿಶ್ವಕ್ಕೆ ಅರುಣ್ ಅವ್ರು ಹೇಳ್ದಂಗೆ ಒಂದು ವಾಲ್ ಅಂದ್ರೆ ಒಳ್ಳೆ ಬ್ಯಾಟ್ಸ್ಮನ್ ಆಗಿ ಅವರ ಟೆಕ್ನಿಕ್ ನೋಡಿ. ಕರ್ನಾಟಕದಲ್ಲಿ ಹಲವಾರು ಕ್ರೀಡಾಪಟುಗಳನ್ನು ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಕ್ರಿಕೆಟ್ ನಲ್ಲಿ sir GR Vishwanath, Veerapalli Prasanna, BS Chandrashekhar ಅಂತ ವಿಶ್ವಖ್ಯಾತ ಬೌಲರ್ಗಳನ್ನ ನಮ್ಮ ರಾಜ್ಯದಿಂದ ಪ್ರತಿನಿಧಿಸುವ ಅಂತ ಹಲವಾರು ಕ್ರಿಕೆಟ್ಗಳಿದ್ದಾರೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಆದ್ರೆ ರಾಹುಲ್ ದ್ರಾವಿಡ್ ಅವರು ಅದೇ ಶೈಲಿಯಿಂದ ಆಟ ಆಡಿ ನಮ್ಮ ಕರ್ನಾಟಕಕ್ಕೆ ಮತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಹೆಸರು ತಂದು ಹಲವಾರು ದಾಖಲೆಗಳನ್ನು ಮಾಡಿದ್ರು. ಅದರ ಜೊತೆಗೆ ಅವರು ಈ ನಮ್ಮ ಕ್ರಿಕೆಟ್ ಅಕಾಡೆಮಿಯ ಕೋಚ್ ಆಗಿದ್ರು ಮೊದಲು. ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ BCCI ಅವ್ರು ಮಾಡಿದ ಕೋಚ್ ಆಗಿದ್ರು. ಅಂಡರ್ 19ಗೆ ಅವರು ಕೋಚ್ ಆಗಿದ್ರು, ಅಂಡರ್ 19 ಟೀಮ್ನ ಮ್ಯಾನೇಜರ್ ಆಗಿದ್ರು. ತದನಂತರ ಭಾರತ ದೇಶದ ಕ್ರಿಕೆಟ್ ಟೀಮಿನ ಕೋಚ್ ಆಗಿ ಬಹುಶಃ ಅವರು 2012ರಲ್ಲಿ, 17ರಲ್ಲಿ ಶಯದ್ ಅವಾಗ ಅವರು ಸೋತ್ವಿ ನಾವು, ವರ್ಲ್ಡ್ ಕಪ್ ಫೈನಲ್ಸ್ ಅಲ್ಲಿ ಸೋತ್ವಿ. ಅದಕ್ಕೆ ಅವರು ಬಹಳ ನೊಂದಿದ್ರು. ಆ ಸಮಯದಲ್ಲಿ ಅವ್ರಿಗೆ ರೋಹಿತ್ ಶರ್ಮಾ ಅವರು ಅವ್ರಿಗೆ ಪ್ರಚೋದನೆ ನೀಡಿ ನೀನು ಮತ್ತೆ ಮುಂದುವರಿಬೇಕು ಅಂತ ಹೇಳಿ ಅವರು ನಮ್ಮ ರಾಷ್ಟ್ರದ ಕ್ರಿಕೆಟ್ ಟೀಮನ್ನ ಕೋಚಿಂಗ್ ಮಾಡಿ ಅದಕ್ಕೆ ಈ 2024ರಲ್ಲಿ ಗೆಲುವಲ್ಲಿ ಬಹಳ ಒಂದು ಮಹತ್ತರವಾದ ಪಾತ್ರ ಪಡೆದಿದ್ರು ಮತ್ತು ಕರ್ನಾಟಕದ ಹೆಮ್ಮೆಯ ಪುತ್ರ ಆಗಿ ಈಗಾಗಲೇ ಅವರು ಒಳ್ಳೆ ಹೆಸರನ್ನು ತಂದಿದ್ದಾರೆ. ನಾನು ಸಭಾಪತಿಗಳೇ ತಮ್ಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಅವರಿಗೆ ಅಭಿನಂದನೆ ನಮ್ಮ ಸದನದಲ್ಲಿ ಸಲ್ಲಿಸೋ ಜೊತೆಗೆ ಅವರಿಗೆ ವಿಶೇಷವಾದ ಸನ್ಮಾನವನ್ನು ಕರ್ನಾಟಕ ಸರ್ಕಾರ ಕರೆದು ಅವರಿಗೆ ವಿಶೇಷವಾದಂತ ಸನ್ಮಾನವನ್ನು ಮಾಡಿ ನಾವು ರಾಹುಲ್ ದ್ರಾವಿಡ್ ಅವರಿಗೆ ಅಭಿನಂದಿಸೋದ್ರ ಮತ್ತೆ ಅವರಿಗೆ ಸೂಕ್ತವಾದ ಸನ್ಮಾನ ರಾಜ್ಯ ಸರ್ಕಾರ ಮಾಡ್ಲಿ ಅಂತ ಹೇಳಿ ನಾನು ಸಭೆಯಲ್ಲಿ ಒತ್ತಾಯ ಮಾಡಿ ಅದನ್ನ ಸರ್ಕಾರ ಗಮನಕ್ಕೆ ತಗೊಂಡು ಅದಕ್ಕೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಅದೇ ರೀತಿ ಈ ಒಂದು ಮ್ಯಾಚಿನಲ್ಲಿ ಟರ್ನಿಂಗ್ ಪಾಯಿಂಟ್ ತಂದು ಕೊಟ್ಟು ಕ್ಯಾಚ್ ಕೊಟ್ಟಂತ ನಮ್ಮ ಸೂರ್ಯಕುಮಾರ್, ಸೂರ್ಯ ನಮ್ಮ ಅಳಿಯ, ನಮ್ಮ ರಾಜ್ಯದ ಅಳಿಯ ಅವರು ಕೂಡ, ಅವರಿಗೂ ಕೂಡ
ಮಾನ್ಯ ಸೂರ್ಯಕುಮಾರ್ ಯಾದವ್
ನಿಮ್ಮದೇ ತಿಳ್ಕೊಂಡಿದ್ಯಾ?
ಅಭಿನಂದನೆಯನ್ನ ಸಲ್ಲಿಸಬೇಕು.
ಅಲ್ಲ, ನಿಮ್ಮದೇ ವೆಂಕಟೇಶ್.
ಅಕ್ಕನಳಿಯ ಸರ್.
ರೈಟ್,
ಒಂದು ಕಾಪು ದೇವಸ್ಥಾನಕ್ಕೆ ಲಕ್ಷಾಂತರ ರೂಪಾಯಿಯನ್ನ ಕೊಟ್ಟಿದ್ದಾರೆ.
ಅಗ್ರೀಡ್, ಒಪ್ಪಲಾಗು. ಅವ್ರು ಕೂಡ ಅವ್ರ ಹೆಸರು ಸೇರಿಸು ವೆಂಕಟೇಶ್.
ಸರ್, ದಿವಂಗತ ಶ್ರೀಮತಿ ಅಪರ್ಣಾ ವಸ್ತಾರೆ ನಿರೂಪಕಿ ನಟಿ ಇವರಿಗೆ ಗೌರವವನ್ನು ಸೂಚಿಸುವ ಸಲುವಾಗಿ ಮೃತರ ಹೆಸರಿನಲ್ಲಿ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಕೊಡುವ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಗಳನ್ನು ವಿತರಿಸುವ ಸಂದರ್ಭದಲ್ಲಿ ಕನ್ನಡದಲ್ಲಿಯೇ ಉತ್ತಮ ನಿರೂಪಕಿ ಪ್ರಶಸ್ತಿಯನ್ನು ನೀಡುವಂತಹ ಕಾರ್ಯಕ್ರಮವನ್ನು ಸರ್ಕಾರ ಹಾಕೋಬೇಕು ಅಂತೇಳಿ ನಾನು ಈ ಸದನದಲ್ಲಿ ಒಂದು ಸಲಹೆ ಕೊಡ್ತೀನಿ ಸರ್ ಸರ್ಕಾರಕ್ಕೆ. ಅದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೋದು ಅಥವಾ ವಾರ್ತಾ ಇಲಾಖೆ ಆಗ್ಬೋದು, ಯಾವ್ದ್ರಲ್ಲೂ ಒಂದ್ರಲ್ಲಿ ಅವ್ರ ಹೆಸರು ನಿರಂತರವಾಗಿ ಇರಲಿ ಅಂತ ನಮ್ದೊಂದು ಕೋರಿಕೆ.
ಆಯ್ತು, ಆಯ್ತಾಯ್ತು, ಹೇಳಿದ್ರಲ್ಲ, ಹೇಳಿ. ಆಯ್ತು, ಸರ್ಕಾರದ ಗಮನ ತಂದ ಸಭಾನಾಯಕರೇ, ಸರ್ಕಾರದ ಗಮನ ತಂದ್ರೆ ನೋಡಿ. ಗಮನ ಸೆಳೆಯುವ ಸೂಚನೆ ಗೋವಿಂದರಾಜು.
ಸಭಾ.